ಹಂಪಿ ನಗರವು ಯಾವ ನದಿ ತೀರದಲ್ಲಿದೆ? ಹಂಪಿ ನಗರವು ಯಾವ ನದಿಯ ತೀರದಲ್ಲಿದೆ? ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ತುಂಗಭದ್ರಾ ನದಿ. ಹಂಪಿ ನಗರವು ತುಂಗಭದ್ರಾ ನದಿಯ ತೀರದಲ್ಲಿ ನಾವು ಕಾಣಬಹುದು. ನೆಕ್ಸ್ಟ್ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಮತ್ತು ಮೋಸ್ಟ್ ರಿಪೀಟೆಡ್ ಪ್ರಶ್ನೆ. ಯಾವ ನಗರವನ್ನು ರೇಷ್ಮೆ ನಗರ ಎಂದು ಕರೆಯುತ್ತೇವೆ? ರೇಷ್ಮೆ ನಗರ. ಸರಿಯಾದ ಉತ್ತರ ರಾಮನಗರ. ರಾಮನಗರ ಜಿಲ್ಲೆಯನ್ನು ನಾವು ರೇಷ್ಮೆಯ ನಗರ ಎಂದು ಕರೆಯುತ್ತೇವೆ, ರೇಷ್ಮೆಯ ನಗರ. Next, Sardar Vallabhbhai Patel national police academy ಎಲ್ಲಿದೆ? ಸರಿಯಾದ ಉತ್ತರ ಹೈದರಾಬಾದ್. ಹೈದರಾಬಾದ್ನಲ್ಲಿ ನಾವು ಸರ್ದಾರ್ ವಲ್ಲಭಭಾಯ್ ಪಟೇಲ್ ಪೊಲೀಸ್ ಅಕಾಡೆಮಿಯನ್ನು ಕಾಣ್ತೇವೆ. ಇದು ಸಮೇತ ಎರಡು ಮೂರು ಸಲ ಪ್ರಶ್ನೆ ಪತ್ರಿಕೆಯಲ್ಲಿ ನಾನೇ ಹೇಳಿದ್ದೀನಿ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಪೊಲೀಸ್ ಅಕಾಡೆಮಿಯಲ್ಲಿದೆ ಹೈದರಾಬಾದ್. ಮೋಸ್ಟ್ ರಿಪೀಟೆಡ್ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಅನಿಲ ಸೋರಿಕೆಯಿಂದ ಭೋಪಾಲ್ ಗ್ಯಾಸ್ ಟ್ರಾಜಿಡಿ ಸಂಭವಿಸಿತು? ಗೆಳೆಯರೆ, ಡಿಸೆಂಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮಧ್ಯಪ್ರದೇಶದ ಭೋಪಾಲ್ ಎನ್ನುವಂತಹ ಒಂದು ನಗರದಲ್ಲಿ ಸಂಭವಿಸಿದಂಥ ಒಂದು ದುರಂತ ಇದು. ಇಲ್ಲಿ ಒಂದು ಕೆಮಿಕಲ್ ಇದೆ, ಮೀಥೈಲ್ ಐಸೋಸಯನೈಟ್ ಅಂತ. ಈ ಮೀಥೈಲ್ ಐಸೋಸಯನೈಟ್ ಸೋರಿಕೆಯಿಂದಾಗಿ ಈ ಟ್ರಾಜಿಡಿ ಸಂಭವಿಸಿತು. ಅಲ್ಲಿ ಕೇಳಿದರೆ ಅವನು ಕೆಮಿಕಲ್ ಕೇಳ್ತಾನೆ, ಅದರ ಸರಿಯಾದ ಉತ್ತರ ಮೀಥೈಲ್ ಐಸೋಸಯನೈಟ್. ಇಸ್ವಿ ಕೇಳಿದರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಡಿಸೆಂಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ಮೀಥೈಲ್ ಐಸೋಸಯನೈಟ್ ಎನ್ನುವಂತಹ ಒಂದು ಗ್ಯಾಸ್ ಸೋರಿಕೆಯಿಂದ ಈ ಗ್ಯಾಸ್ ಟ್ರಾಜಿಡಿ ಸಂಭವಿಸಿತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಅಪಘಾತದಲ್ಲಿ ಒಬ್ಬನಿಗೆ ಮಂಡಿ ಅಥವಾ ಕೀಲು ನೋವು ಬಂದರೆ ಅವನು ಯಾರ ಹತ್ರ ಹೋಗಬೇಕು ಅಂತ ಕೇಳಿದರೆ ಸರಿಯಾದ ಉತ್ತರ ಆರ್ಥೋಪೆಡಿಕ್ ಸರ್ಜನ್. ಆರ್ಥೋಪೆಡಿಕ್ ಸರ್ಜನ್ ಮಕ್ಕಳಿಗೆ ಸಂಬಂಧಪಟ್ಟಂಥ ಆದ್ಬಿಟ್ರೆ ಅವರು ಪೇಡಿಯಾಟ್ರಿಕ್ ಹತ್ರ ಹೋಗಲ್ಲ. ಇಲ್ಲ ಆಂಕಾಲಜಿ ಕೊಟ್ಟಿದ್ದಾನೆ, ಆಂಕಾಲಜಿ ಅಂದರೆ ಹಲ್ಲಿಗಳಿಗೆ ಸಂಬಂಧಪಟ್ಟಂಥ ಆದರೆ ಹೋಗ್ತಾನೆ, ಕ್ಯಾನ್ಸರ್ಗಳಿಗೆ ಸಂಬಂಧಪಟ್ಟಂಥದ್ದು. ಯೂರಾಲಜಿಗೆ ಸಂಬಂಧಪಟ್ಟ ಪಟ್ಟಂಥರು ಅಂದರೆ ಮೂ ಮೂತ್ರಶಾಸ್ತ್ರಜ್ಞರು, ಮೂತ್ರ ಇದು ಸಂಬಂಧಪಟ್ಟಂಗೆ ಯೂರಾಲಜಿಸ್ಟ್ ಹತ್ರ ಹೋಗ್ತಾರೆ. ಇಲ್ಲಿ ಆರ್ಥೋಪೆಡಿಕ್ಟ್ ಅಂತ ಕೇಳಿದ್ರೆ ಮಂಡಿ ನೋವು ಅಥವಾ ಮೂಳೆ ಮೂಳೆಗಳಿಗೆ ಸಂಬಂಧಪಟ್ಟಂಥ ಯಾವುದೇ ಚಿಕಿತ್ಸೆಗೆ ಆ ಆರ್ಥೋಪೆಡಿಕ್ಟ್ ಹತ್ರ ಹೋಗಬೇಕಾಗುತ್ತೆ. ಇಲ್ಲ ಪ್ರಶ್ನೆ ಕೇಳಿರೋದು ಮಂಡಿ ಮತ್ತು ಕೀಲು ಪೆಟ್ಟಾದ್ರಲ್ಲಿ ಯಾರ ಹತ್ರ ಹೋಗ್ತೀರಾ? ಆರ್ಥೋಪೆಡಿಕ್ ಸರ್ಜನ್ ಹತ್ರ ಹೋಗ್ತೇವೆ. ಓಕೆ, ನೆಕ್ಸ್ಟ್, ಸಂಪರ್ಕ ಉಪಗ್ರಹಗಳನ್ನು ಈ ಕೆಳಗಿನ ಯಾವುದಕ್ಕೆ ಉಪಯೋಗಿಸುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಸಂಪರ್ಕಗಳನ್ನು ಸ್ವೀಕರಿಸಲು ಮತ್ತು ಪ್ರಸಾರ ಮಾಡಲು. ಸಂಪರ್ಕಗಳನ್ನು ಸ್ವೀಕರಿಸಲು ಮತ್ತು ಪ್ರಸಾರ ಮಾಡಲು ಈ ಕಮ್ಯುನಿಕೇಷನ್ ಸ್ಯಾಟಲೈಟ್ಗಳನ್ನ ನಾವು ಬಳಸ್ತಾರೆ. ರಿಸೀವ್ ಮಾಡ್ಕೊಳ್ಳುತ್ತೆ ಮತ್ತು ಟ್ರಾನ್ಸ್ಮಿಟ್ ಮಾಡುತ್ತೆ. ಕಮ್ಯುನಿಕೇಷನ್ ಸಿಗ್ನಲ್ಗಳನ್ನ ರಿಸೀವ್ ಮಾಡ್ಕೊಂಡು ಟ್ರಾನ್ಸ್ಮಿಟ್ ಮಾಡೋಕ್ಕೆ ಈ ಕಮ್ಯುನಿಕೇಷನ್ ಸ್ಯಾಟಲೈಟ್ಗಳು ಹೆಲ್ಪ್ ಮಾಡ್ತವೆ. ನೆಕ್ಸ್ಟ್, ಗೆಳೆಯರೆ, ಬಿಳಿ ಕ್ರಾಂತಿ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಬಿಳಿ ಕ್ರಾಂತಿ ಹಾಲು ಉತ್ಪಾದನೆ. ಬಿಳಿ ಕ್ರಾಂತಿ ಹಾಲು ಉತ್ಪಾದನೆ. ಹಾಗಾದರೆ ಹಳದಿ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಹಳದಿ ಕ್ರಾಂತಿಯು ಎಣ್ಣೆ ಬೀಜಗಳಿಗೆ ಸಂಬಂಧಿಸಿದೆ. ಹಾಗಾದರೆ ಕಪ್ಪು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಗೆಳೆಯರೆ, ಕಪ್ಪು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕಾಮೆಂಟ್ ಮಾಡ್ತಾ ಹೋಗಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಬ್ಲೂಟೂತ್ ಬ್ಲೂಟೂತ್ ಟೆಕ್ನಾಲಜಿ ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? ಬ್ಲೂಟೂತ್ ಟೆಕ್ನಾಲಜಿ ನಮಗೆಲ್ಲರಿಗೂ ಗೊತ್ತಿರುವಂತೆ ವೈರ್ಲೆಸ್ ಕಮ್ಯುನಿಕೇಷನ್, ತಂತಿರಹಿತ ಸಂಪರ್ಕ, ನಿಸ್ತಂತು ಸಂಪರ್ಕ, ವೈರ್ಲೆಸ್ ಸಂಪರ್ಕ ಅಂತ ಕರಿತೀವಿ ಬ್ಲೂಟೂತ್. ನೆಕ್ಸ್ಟ್ ಗೆಳೆಯರೆ, ರೆಫ್ರಿಜಿರೇಟರ್ನಲ್ಲಿ ಆಹಾರ ಕೆಡದೇ ಇರುವುದಕ್ಕೆ ಕಾರಣ ಏನು? ಫ್ರಿಜ್ಗಳಲ್ಲಿ ಇಡ್ತಿರ್ತೀವಿ, ಆಹಾರ ಕೆಡದೇ ಇರಲ್ಲ, ಸ್ವಲ್ಪ ದಿನಗಳ ಮಟ್ಟಿಗೆ ಇರುತ್ತೆ ಕೆಲವೊಂದು. ಅದು ಯಾಕೆ ಕೆಡಲ್ಲ ಅಂತ ಆಪ್ಷನ್ಸ್ ಕೇಳಿದ್ರೆ ಇಲ್ಲಿ ಹೇಳಿದ್ದೇನೆ ಆಪ್ಷನ್ ಸಿ ಎ ಸರಿಯಾದ ಉತ್ತರ. ಕಡಿಮೆ ತಾಪಮಾನದಲ್ಲಿ ಬ್ಯಾಕ್ಟೀರಿಯಾ ಮತ್ತು ಮೌಲ್ಡ್ ಎನ್ನುವಂತಹ ಈ ಜೀವಿಗಳು ನಿಷ್ಕ್ರಿಯವಾಗಿರುತ್ತವೆ. ಅಟ್ ಲೋ ಟೆಂಪ್ರೇಚರ್, ಕಡಿಮೆ ತಾಪಮಾನದಲ್ಲಿ bacteria and moulds are tho those are become inactive. Bacteria ಮತ್ತು ಮೌಲ್ಡ್ಸು ಇನ್ಯಾಕ್ಟಿವ್ ಆಗಿರ್ತವೆ, ನಿಷ್ಕ್ರಿಯವಾಗಿರ್ತವೆ. ಆ ಕಾರಣದಿಂದ ಏನಾಗ್ತದೆ, ಆಹಾರ ಕೆಡುವುದಿಲ್ಲ, ಆಹಾರ ಕೆಡುವುದಿಲ್ಲ. ನೆಕ್ಸ್ಟ್, ಪೋಖ್ರಾನ್ ಪ್ರದೇಶವು ಯಾವ ಕಾರಣಕ್ಕಾಗಿ ಪ್ರಸಿದ್ಧಿಯಾಗಿದೆ? ರಾಜಸ್ಥಾನದಲ್ಲಿರ್ತಕ್ಕಂಥ ಈ ಪೋಖ್ರಾನ್ ಪ್ರದೇಶವು ನ್ಯೂಕ್ಲಿಯರ್ ಟೆಸ್ಟ್, ಪರಮಾಣು ಪರೀಕ್ಷೆ, ಈ ನ್ಯೂಕ್ಲಿಯರ್ ಟೆಸ್ಟ್ಗೆ ಫೇಮಸ್ ಆಗಿರುವುದು ಯಾವುದು? ಪೋಖ್ರಾನ್ ಎನ್ನುವಂತಹ ಪ್ರದೇಶ. ನೆಕ್ಸ್ಟ್ ಒಂದು ಕಂಪ್ಯೂಟರ್ ಪ್ರಶ್ನೆ ನೋಡ್ರಿ. ಮೈಕ್ರೋಸಾಫ್ಟ್ ಆಫೀಸ್ ಐತೆ. ಈ ಮೈಕ್ರೋಸಾಫ್ಟ್ ಆಫೀಸ್ನಲ್ಲಿ ಯಾವುದು ಕಂಡು ಬರಲ್ಲ? ಇಲ್ಲಿ Android, Excel, PowerPoint, Word ಅಂತ ಹೇಳಿದ್ರೆ ಇಲ್ಲಿ ಆ್ಯಂಡ್ರಾಯ್ಡ್ ಎನ್ನುವಂಥದ್ದು ಮೈಕ್ರೋಸಾಫ್ಟ್ ಆಫೀಸಲ್ಲಿ ಕಂಡು ಬರುವುದಿಲ್ಲ. ನೆಕ್ಸ್ಟ್ ಗೆಳೆಯರೆ, ಈ ಕೆಳಗಿನ ಯಾವ ಎರಡು ಬಣ್ಣಗಳು ಸೇರಿದರೆ ಹಸಿರು ಬಣ್ಣ ಆಗುತ್ತದೆ? ಯಾವ ಎರಡು ಬಣ್ಣಗಳು ಸೇರಿದರೆ ಹಸಿರು ಬಣ್ಣ ಆಗುತ್ತದೆ? ಸರಿ ಉತ್ತರ ಹಳದಿ ಮತ್ತು ನೀಲಿ ಬಣ್ಣಗಳು ಸೇರಿದರೆ ಹಸಿರು ಬಣ್ಣ ಆಗುತ್ತದೆ. ನೆಕ್ಸ್ಟ್, ಬಾಹ್ಯಾಕಾಶ ತಲುಪಿದ ಮೊದಲ ಭಾರತೀಯ ಯಾರು? ಬಾಹ್ಯಾಕಾಶ ತಲುಪಿದ ಮೊದಲ ಭಾರತೀಯ ಯಾರು? ಸರಿಯಾದ ಉತ್ತರ ರಾಕೇಶ್ ಶರ್ಮಾ. ಬಾಹ್ಯಾಕಾಶ ತಲುಪಿದ ಮೊದಲ ಭಾರತೀಯ ರಾಕೇಶ್ ಶರ್ಮಾ. ನೆಕ್ಸ್ಟ್ ಗೆಳೆಯರೆ, ಈ ಪ್ರಶ್ನೆ ನಿಮಗಾಗಿ ನೋಡ್ರಿ. ಸ್ಪಾಂಜ್ ಪೋರಸ್, ಸ್ಪಾಂಜ್ ಪೋರಸ್ ಹಾಗಾದರೆ ರಬ್ಬರ್ ಏನೋ? Massive, massive, solid, elastic, inflexible ಅಂತ ಹೇಳಿದ್ದಾನೆ. ಗೆಳೆಯರೆ, ಅದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸರಿಯಾದ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.